ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಎಸ್ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷ ಅಂದರೆ ಹಿಂದುತ್ವ, ಹಿಂದುತ್ವ ಅಂದರೆ ಭಾರತೀಯ ಜನತಾ ಪಕ್ಷ. ಹಿಂದುತ್ವದ ಹೆಸರಲ್ಲಿ ಭಾರತೀಯ ಜನತಾ ಪಕ್ಷ ಏನು ಬೇಕಾದರೂ ಮಾಡುತ್ತೆ. ಆದರೆ ಆ ಒಂದು ಹಿಂದುತ್ವ ಹೋರಾಟ ಇದೆಯಲ್ಲ, ಈ ಹೋರಾಟ ಅಸಲಿಯ ಅಥವಾ ನಕಲಿಯ? ಇದು ನಿಜವಾಗ್ಲೂ ತುಂಬ ದಿನದಿಂದ ತುಂಬ ಜನಕ್ಕೆ ಕಾಡ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಅಂತ ಅಂದರೆ ಅದು ಭಾರತೀಯ ಜನತಾ ಪಕ್ಷ ನಿಜವಾಗಲೂ ಅಸಲಿ ಹಿಂದುತ್ವವಾದಿ ಪಕ್ಷನಾ? ಇದು ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಹೋರಾಟಗಾರರಿಗೇನೆ ಪ್ರಶ್ನೆಯಾಗಿದೆ. ನೋಡಿ, ಇಲ್ಲಿ ಹಿಂದುತ್ವ ಅಂದ್ರೆ ಏನು ಅಂತಂದರೆ, ಯಾವಾಗ ಚುನಾವಣೆ ಬರುತ್ತೋ ಚುನಾವಣೆ ಬಂದಾಗ ಮಾಂಗಲ್ಯದ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಲವ್ ಜಿಹಾದ್ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಗೋಹತ್ಯೆ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಆಗ ಹಿಂದುತ್ವ. ಅದೇ ಚುನಾವಣೆ ಮುಗಿದ ನಂತರ, ತಾನು ಅಧಿಕಾರಕ್ಕೆ ಬಂದ ನಂತರ ಇದೆಲ್ಲವನ್ನು ಚಾಚು ತಪ್ಪದೆ ಜಾರಿಗೆ ತರ್ತಾರ, ಗೋಹತ್ಯೆ ನಿಷೇಧ ಕಾನೂನನ್ನ ಜಾರಿಗೆ ತರ್ತಾರ, ಲವ್ ಜಿಹಾದ್ ನಡೆದಂತೆ ನೋಡ್ಕೊಳ್ತಾರ? ಈ ಎಲ್ಲ ವಿಷಯವನ್ನು ನಾವು ಮುಂದಿಟ್ಟು ಏನಾದರೂ ವಿಮರ್ಶೆಯನ್ನ ಮಾಡಿದ್ರೆ ಅಥವಾ ಚರ್ಚೆಯನ್ನ ಮಾಡಿದ್ರೆ ಅದು ಅವರ ಏನು ನೈಜ ಬಣ್ಣ ಸಾಬೀತಾಗುತ್ತೆ ವೀಕ್ಷಕರೇ. ಸೊ ಭಾರತೀಯ ಜನತಾ ಪಕ್ಷದ ನೈಜ ಹಿಂದುತ್ವವಾದ ಎಷ್ಟಿದೆ ಅನ್ನೋದನ್ನ ನಾನಿವತ್ತು ನಿಮಗೆ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷ ಗೋ ಹತ್ಯೆ ನಿಷೇಧದ ಬಗ್ಗೆ ಮಾತನಾಡುತ್ತೆ. ನಾವು ಗೋ ಪ್ರೇಮಿಗಳು, ನಾವು ಗೋ ಸಂರಕ್ಷಕರು, ನಾವು ಗೋವನ್ನು ಸಂರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಹೀಗೆ ಹೋರಾಟವನ್ನು ಮಾಡ್ತಾ ರಾಜ್ಯದಿಂದ ಕೇಂದ್ರದವರೆಗೆ ಅಧಿಕಾರವನ್ನು ಹಿಡಿದಿದ್ದಾರೆ. ಕೇವಲ ಅಧಿಕಾರ ಹಿಡಿದಿದ್ರೆ ಪ್ರಶ್ನೆ ಇಲ್ಲ, ಬಿಡಪ್ಪ ರಾಜಕಾರಣವನ್ನ ಮಾಡ್ತಾರೆ, ಆ ಕಾರಣಕ್ಕೋಸ್ಕರ ಇವರು ಈ ರೀತಿ ಮಾಡ್ತಿದ್ದಾರೆ ಅಂತೇಳಿ ಸುಮ್ಮನೆ ಆಗ್ಬೋದಿತ್ತು. ಆದರೆ ಎಷ್ಟೋ ಅಮಾಯಕರು ಈ ಒಂದು ಕುತಂತ್ರಕ್ಕೆ ಬಲಿಯಾಗಿದ್ದಾರೆ ಗೋಹತ್ಯೆ ವಿಚಾರದಲ್ಲಿ. ಆದರೆ ನೋಡಿ, 2014ರಲ್ಲಿ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುತ್ತೆ. 2014ರಿಂದ 2025ರೊಳಗೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಭಾರತ ಗೋರಫ್ತಲ್ಲಿ ಎರಡನೇ ಸ್ಥಾನಕ್ಕೆ ತಲುಪುತ್ತೆ. ಎರಡನೇ ಸ್ಥಾನಕ್ಕೆ ತಲುಪುತ್ತೆ. ಗೋಪ್ರೇಮಿಗಳು, ಗೋ ಸಂರಕ್ಷಕರು ಸರ್ಕಾರವನ್ನು ನಡೆಸ್ತಿದ್ದಾರೆ. ಅದರಲ್ಲೂ ಅಖಂಡ ಹಿಂದೂವಾದಿ, ಭಯಂಕರ ಹಿಂದುತ್ವದ ಬಗ್ಗೆ ಮಾತನಾಡ್ತಕ್ಕಂಥ ಮೋದಿಯವರು ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತ ಎರಡನೇ ಸ್ಥಾನವನ್ನ ಗೋರಫ್ತಲ್ಲಿ ಪಡೆಯುತ್ತೆ. ಪ್ರಪಂಚದಲ್ಲೇ ಎರಡನೇ ಸ್ಥಾನದಲ್ಲಿದೆ ಗೋರಫ್ತು ಮಾಡೋದ್ರಲ್ಲಿ. ಯಾಕೆ ಇವರು ಗೋರಫ್ತನ್ನ ನಿಷೇಧ ಮಾಡಲಿಲ್ಲ, ಗೋ ಹತ್ಯೆಯನ್ನ ನಿಷೇಧ ಮಾಡಲಿಲ್ಲ? ಚುನಾವಣೆ ಹತ್ರಕ್ಕೆ ಬರಬೇಕಾದ್ರೆ ಗೋ ಹತ್ಯೆಗಳ ವಿಚಾರದಲ್ಲಿ ರಣರಂಗ ಆಗುತ್ತೆ, ಅಮಾಯಕರು ಬಲಿ ಆಗ್ತಾರೆ. ಹೋಗ್ಲಿ, ಆ ಬಲಿ ಆಗ್ತಕ್ಕಂಥ ಯುವಕರು ಯಾರಪ್ಪ ಅಂದ್ರೆ ತೀರಾ ಹಿಂದುಳಿದಂಥ ಸಮುದಾಯಕ್ಕೆ ಸೇರಿದಂಥ ಹುಡುಗರು ಈ ವಿಚಾರದಲ್ಲಿ ಬಲಿಯಾಗ್ತಾರೆ. ಅದು ಈಗ ಅಲ್ಪಸಂಖ್ಯಾತರಿರ್ಬೋದು ಅಥವಾ ಹಿಂದೂಗಳಿರ್ಬೋದು, ಇಬ್ಬರಲ್ಲೂ ಕೂಡ ಬಲಿಯಾಗ್ತಕ್ಕಂಥವ್ರು ಯಾರು ಅಂತ ಅಂದರೆ ಅತ್ಯಂತ ಬಡ ವರ್ಗದ ಮಕ್ಕಳು ಇಲ್ಲಿ ಬಲಿಯಾಗ್ತಾ ಇದ್ದಾವೆ. ಅವರ ಬಲಿ ಕೊಟ್ಟು ಅದರ ಮೇಲೆ ಇವರು ರಾಜಕಾರಣವನ್ನು ಮಾಡ್ತಿದ್ದಾರೆ. ಇವ್ರ ಕೈಯಲ್ಲೇ ಇದೆ ಅಧಿಕಾರ, ಇವ್ರ ಕೈಯಲ್ಲೇ ಪೆನ್ ಇದೆ, ಇವ್ರ ಕೈಯಲ್ಲೇ ಪೇಪರ್ ಇದೆ. ಯಾಕೆ ಗೋ ಹತ್ಯೆಯನ್ನು ನಿಷೇಧ ಮಾಡಬಾರ್ದು? ಗೋ ಹತ್ಯೆ ನಿಷೇಧ ಮಾಡೋದಕ್ಕಿಂತ ಹೆಚ್ಚಾಗಿ ಗೋ ರಫ್ತನ್ನು ಯಾಕೆ ನಿಷೇಧ ಮಾಡಬಾರ್ದು? ಆಮೇಲೆ ಆ ಗೋ ರಫ್ತು ಮಾಡ್ತಿದ್ದವಲ್ಲ ಕಸಾಯಿಖಾನೆಗಳು, ಅದರ ಮಾಲೀಕರು ಯಾರು? ಅಲ್ಯಾರೋ ಯಾರಿದ್ದಾರೆ? ಯಾರು ಆ ಒಂದು ಸಂಸ್ಥೆಯ ಮಾಲೀಕರು ಅಂತ ನೋಡ್ಲಿಕ್ಕೆ ಹೋದ್ರೆ ಅವರೆಲ್ಲರೂ ಕೂಡ ಜೈನ ಸಮುದಾಯಕ್ಕೆ, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥವರೇ ಇದ್ದಾವೆ ಅನ್ನೋ ವಿಚಾರಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಗೋ ಹತ್ಯೆ ವಿಚಾರದಲ್ಲಿ ಹತ್ಯೆಗಳು ನಡೀತಾ ಇದ್ದಾವೆ. ಆದರೂ ಕೂಡ ಇವರು ಗೋ ಹತ್ಯೆಯನ್ನು ನಿಷೇಧ ಮಾಡೋದಾಗ್ಲಿ ಅಥವಾ ಗೋ ರಫ್ತನ್ನು, ಏನು ಗೋಮಾಂಸವನ್ನು ರಫ್ತು ಮಾಡ್ತಿದ್ದಾರೆ, ಅದನ್ನು ನಿಷೇಧ ಮಾಡೋಲ್ಲ. ಕೇಳಿದ್ರೆ ಅದರಿಂದ GDP ಜಾಸ್ತಿ, ನಮ್ಮ GDP ಬರ್ತಾ ಇರೋದೇ ಗೋಮಾಂಸ ರಫ್ತು ಮಾಡೋದ್ರಿಂದ ಅಂತ BJPಯ ನಾಯಕರುಗಳು ಹೇಳಿಕೆಯನ್ನು ಕೊಡ್ತಾರೆ. ಇದು ಅವರ ನಕಲಿ ಹಿಂದುತ್ವವಾದ ಅಲ್ವಾ? ನಕಲಿ ಹಿಂದುತ್ವವಾದ ಅಲ್ವಾ? ಇಲ್ಲಿ ಯಾರೋ ದನವನ್ನು ತಗೊಂಡು ಹೋಗ್ತಾ ಇದ್ರೆ ಅಥವಾ ಅವ್ನು ಯಾರೋ ಖರೀದಿ ಮಾಡಿ ಮನೆಗೆ ದನವನ್ನು ತಗೊಂಡು ಹೋಗ್ತಾ ಇದ್ರೆ ಆ ಟ್ರಕ್ಕನ್ನು ನಿಲ್ಲಿಸಿ ಇವರು ದೊಡ್ಡದಾಗಿ ಸುದ್ದಿಯನ್ನ ಮಾಡ್ತಾರೆ, ನಾವು ಗೋಪ್ರೇಮಿಗಳು ಗೋ ಹಿಡಿದು ಬಿಟ್ವಿ ಅಂತ. It's okay, ಮಾಡ್ರಪ್ಪ, ಸಮಸ್ಯೆ ಇಲ್ಲ, ಮಾಡಿ, ಆಯ್ತಾ? ಏನು ನೀವು ಹಿಡಿಬೇಡಿ, ಗೋಹತ್ಯೆ ಮಾಡಿ ಅಂತ ನಾವು ಹೇಳಲ್ಲ, ಆಯ್ತಾ? ಗೋಹತ್ಯೆಯನ್ನು ನಿಷೇಧ ಮಾಡಿ ಅನ್ನೋದು ನಮ್ಮ ಇದು ಕೂಡ, ಅದೇನು ಇದಲ್ಲ ಅನ್ನೋ ವಿಚಾರವನ್ನು ನಾವು ಮಾತನಾಡ್ತೀವಿ. ಆದರೆ ಅವರೇನೆ ಯಾರು ಗೋಪ್ರೇಮಿಗಳಿದ್ದಾರೆ, ಯಾರು ಗೋ ಸಂರಕ್ಷಕರಿದ್ದಾರೆ, ಅವರೇ ಆ ಗೋವನ್ನು ಹತ್ಯೆ ಮಾಡಿದಾಗ ನಿಮ್ಮ ಹಿಂದುತ್ವವಾದ ಎಲ್ಲೋಗಿರುತ್ತೆ? ನಿಮ್ಮ ಗೋಪ್ರೇಮ ಎಲ್ಲೋಗಿರುತ್ತೆ? ಯಾಕೆ ನೀವು ಆಗ ಗೋವುಗಳ ಬಗ್ಗೆ ಮಾತನಾಡಲ್ಲ? ಮೊನ್ನೆ ಉಡುಪಿಯಲ್ಲಿ 6 ಜನ ಹಿಂದೂಗಳು ಹಸುವಿನ ತಲೆಯನ್ನು ಕಡಿದು ರಸ್ತೆಯಲ್ಲಿ ಎಸ್ತೋದ್ರಲ್ಲ, ಯಾಕೆ ಅದ್ರ ಬಗ್ಗೆ ಹೋರಾಟವನ್ನ ಮಾಡ್ತಾ ಇಲ್ಲ ಗೋಪ್ರೇಮಿಗಳು? ಎಲ್ಲಡಗಿದೆ ಈಗ ನಿಮ್ಮ ಗೋಪ್ರೇಮ? ಎಲ್ಲಡಗಿದೆ ನಿಮ್ಮ ಹಿಂದುತ್ವ? ಅದು ಆ ಕರಾವಳಿಯಲ್ಲೇ ಇದ್ದಾರೆ ಹಿಂದೂ ಹೋರಾಟಗಾರರೆಲ್ಲ, ಗೋಪ್ರೇಮಿಗಳೆಲ್ಲ ಅಲ್ಲೇ ಕುಳಿತಿದ್ದಾರೆ ಕರಾವಳಿಯಲ್ಲೇ. ಆದರೂ ಉಸಿರೆತ್ತಾ ಇಲ್ಲ. ಅದನ್ನ ಅಲ್ಪಸಂಖ್ಯಾತರು ಅಥವಾ ಇನ್ನೊಬ್ರು ಯಾರೋ ಕಡ್ದಾಗ, ಆ ಒಂದು ಗೋವನ್ನು ಹತ್ಯೆ ಮಾಡಿದಾಗ ಧರ್ಮಕ್ಕೆ ನೋವಾಗುತ್ತೆ, ಹಿಂದೂ ಧರ್ಮಕ್ಕೆ ನೋವಾಗುತ್ತೆ. ಇವರ ಧರ್ಮದವರೇ ಅದನ್ನ ಕಡ್ದಾಗ ಇವ್ರ ಧರ್ಮಕ್ಕೆ ನೋವಾಗಲ್ಲ, ಅಂಥವ್ರ ಹೋರಾಟವನ್ನ ಮಾಡಲ್ಲ. ಬಿಡಿ, ಇಷ್ಟೇ ಅಲ್ಲ ಇವರ ನಕಲಿ ಹಿಂದುತ್ವವಾದ ಇಷ್ಟೇ ಅಲ್ಲ. ಒಂದ್ ಕಡೆ ಹೇಳ್ತಾರೆ, ನಾನು ಮನುವಾದನೆ ಹೇಳ್ತೆ, ಇವರು ಮನುವಾದವನ್ನೇ ನಮ್ಮ ಸಂವಿಧಾನ ಮಾಡ್ಕೊಂಡಿದ್ದಂಥವ್ರು. ಈಗ ಮನುವಾದ ಕೂಡ ಹೇಳುತ್ತೆ, ಎಲ್ಲಿ ಸ್ತ್ರೀಯರನ್ನ ರಕ್ಷಣೆ ಮಾಡ್ತಾರೋ, ಎಲ್ಲಿ ಸ್ತ್ರೀಯರಿಗೆ ಗೌರವವನ್ನು ಕೊಡ್ತಾರೋ ಅಲ್ಲಿ ದೇವರು ನೆಲೆಸಿರ್ತಾನೆ, ದೇವತೆ ನೆಲೆಸಿರ್ತಾಳೆ ಅಂತ ಇವರು ಮನುವಾದ ಹೇಳುತ್ತೆ. ಆದರೆ ಯಾವೊಬ್ಬ ಭಾರತೀಯ ಜನತಾ ಪಕ್ಷದ ನಾಯಕ ಮಹಿಳೆಯರನ್ನ ಗೌರವಿಸ್ತಾರೆ? ಸಿಟಿ ರವಿ ಸದನದೊಳಗಡೆ ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ನ ವೇಶ್ಯೆ ಅಂತ ಕರೀತಾರೆ.
ಸದನದೊಳಗಡೆ. ನಿನ್ನೆ ನೋಡಿದ್ರೆ ಮತ್ತೊಬ್ಬ MLC ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಕೀಳ ಪದವನ್ನು ಬಳಸಿ ಕೀಳಾಗಿ ಮಾತನಾಡ್ತಾರೆ. ಇನ್ನು ಭಾರತೀಯ ಜನತಾ ಪಕ್ಷದ ಎಷ್ಟೋ ನಾಯಕರುಗಳು ಹೆಣ್ಣು ಮಕ್ಕಳುಗಳನ್ನ ಮನ ಬಂದಂತೆ ಬಳಸಿದ್ದಾರೆ. ಈಗ ನೋಡಿ, ಪುತ್ತೂರಲ್ಲಿ ಮೊನ್ನೆ ಒಂದು ಮಾನಭಂಗ ಪ್ರಕರಣ ಆಗುತ್ತೆ. ಹೆಣ್ಣುಮಗಳೊಬ್ಬಳನ್ನ ಪ್ರೀತಿಸ್ತೀನಿ ಅಂತೇಳಿ ಭಾರತೀಯ ಜನತಾ ಪಕ್ಷದ ಏನು ಲೋಕಲ್ ಲೀಡರ್ ಇದ್ದಾರೆ, ಆ ಲೋಕಲ್ ಲೀಡರ್ ಮಗ ಆಕೆ ಮೇಲೆ ಅತ್ಯಾಚಾರವನ್ನು ಮಾಡ್ತಾನೆ. ಪ್ರೆಗ್ನೆಂಟ್ ಮಾಡಿ ಆಕೆಗೆ ಒಂದು ಮಗುವನ್ನು ಕೊಡ್ತಾನೆ. ಆಕೆ ಮಲಯಾಳಿ ಸಮುದಾಯಕ್ಕೆ ಸೇರಿದ, ವಿಶ್ವಕರ್ಮ ಸಮುದಾಯಕ್ಕೆ, ಸರಿ, ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದ ಹೆಣ್ಮಗಳಿಗೆ ಒಂದು ಮಗುವನ್ನು ಕರುಣಿಸ್ತಾನೆ. ಇವನು ಬ್ರಾಹ್ಮಣನಾಗಿರೋದ್ರಿಂದ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ಹುಡುಗ ವಿಶ್ವಕರ್ಮ ಸಮುದಾಯದ ಹುಡುಗಿಯನ್ನ ಪ್ರೆಗ್ನೆಂಟ್ ಮಾಡಿ ಮಗುವನ್ನ ಕೊಟ್ಟರು ಕೂಡ ಅದ್ರ ವಿರುದ್ಧ ಇವರು ಮಾತನಾಡಲ್ಲ. ಕಾರಣ ಏನಂತ ಅಂದ್ರೆ, ಇಲ್ಲಿ ಹಿಂದುತ್ವ, ಹಿಂದೂ ಹುಡುಗ, ಅದರಲ್ಲೂ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಹುಡುಗ ಏನೇ ಮಾಡಿದ್ರು ತಪ್ಪಲ್ಲ. ಆ ಕಾರಣಕ್ಕೆ ನೀವು ಅಬಾರ್ಷನ್ ಮಾಡಿಸ್ಕೊಳ್ಳಿ, ನಿಮಗೆ 10 ಲಕ್ಷವನ್ನು ಕೊಡ್ತೀವಿ ಅಂತೇಳಿ ಅಲ್ಲಿ ಒಬ್ಬ ಬಿಜೆಪಿಯ ಮಹಾನ್ ನಾಯಕರು ಆಫರ್ ಮಾಡ್ತಾರೆ. ಇದು ಇವರ ಹಿಂದುತ್ವವಾದ. ಅದೇ ಏನಾದರೂ ಒಂದು ವೇಳೆಯಲ್ಲಿ ಮುಸ್ಲಿಮು, ಕ್ರಿಶ್ಚಿಯನ್ನು ಅಥವಾ ಇತರೆ ಸಮುದಾಯದ ಒಬ್ಬ ಹುಡುಗಿನ ಅಥವಾ ಹುಡುಗನ ಮಾಡಿದ್ರೆ ಅದು ದೊಡ್ಡ ಇಶ್ಯೂ ಆಗ್ತಾ ಇತ್ತು. ಇಡೀ ಪುತ್ತೂರಲ್ಲಿ ಬೆಂಕಿ ಬೀಳ್ತಾ ಇತ್ತು, ಪುತ್ತೂರು ಕತ್ತಿ ಉರಿತಾ ಇತ್ತು ಇಷ್ಟೊತ್ತಿಗೆ. ಆದರೆ ಅದೇ ಬ್ರಾಹ್ಮಣ ಸಮುದಾಯದ ಒಬ್ಬ ಹುಡುಗ ಮಾಡಿರ್ತಕ್ಕಂಥದ್ದನ್ನ ತಪ್ಪೇ ಅಲ್ಲ, ಅದು ತಪ್ಪೇ ಅಲ್ಲ. ಅಲ್ಲಿ ಹಿಂದುತ್ವವಾದ ಬರೋದು ಇಲ್ಲ, ಹಿಂದುತ್ವವಾದ ಕೆರಳೋದು ಇಲ್ಲ. ಇವರಿಗೆ ಹಿಂದುತ್ವವಾದ ಕೆರಳಬೇಕು ಅಂದರೆ ಅಲ್ಲಿ ಅಲ್ಪಸಂಖ್ಯಾತರು ಬರಬೇಕು, ಇಲ್ಲ ಚುನಾವಣೆ ಹತ್ತಿರದಲ್ಲಿರಬೇಕು. ಚುನಾವಣೆ ಹತ್ತಿರದಲ್ಲಿದ್ದಾಗ ಇವರಿಗೆ ಹಿಂದುತ್ವವಾದ ನೆನಪಿಗೆ ಬರುತ್ತೆ. ಇವರ ಹಿಂದುತ್ವವಾದ, ಇವರ ಹಿಂದುತ್ವದ ಹೋರಾಟ ಅಂತ ಯಾರ್ಯಾರು ಬಲಿ ಆಗ್ತಾರ್ರಿ? ಪಾಪ ಪ್ರವೀಣ್ ನೆಟ್ಟಾರು ಹತ್ಯೆ ಆಗುತ್ತೆ. ಆ ಪ್ರವೀಣ್ ನೆಟ್ಟಾರು ಇವ್ರ ಪರವಾಗಿ ಹೋರಾಟ ಮಾಡಿ ಹತ್ಯೆಯಾಗ ತನ್ನ ಜೀವವನ್ನೇ ಕಳ್ಕೊಳ್ತಾನೆ. ಆದರೆ ಆತನ ಪತ್ನಿಗೆ ತಾತ್ಕಾಲಿಕ ಉದ್ಯೋಗವನ್ನು ಕೊಡ್ತಾರೆ. ತಾತ್ಕಾಲಿಕ ಉದ್ಯೋಗ, ಅದು ಪರ್ಮನೆಂಟ್ ಉದ್ಯೋಗವನ್ನು ಕೊಡಲ್ಲ ಇವರು, ಬದಲಾಗಿ ತಾತ್ಕಾಲಿಕ ಹುದ್ದೆಯನ್ನು ಕೊಡ್ತಾರೆ ಪ್ರವೀಣ್ ನೆಟ್ಟಾರು ಹೆಂಡ್ತಿಗೆ. ಇನ್ನು ಮಡಿವಾಳ ಹತ್ಯೆ ಆಗುತ್ತೆ. ಮಡಿವಾಳ ಮನೆ ಕಡೆಗೆ ತಿರುಗೇ ನೋಡಲ್ಲ, ಬರೀ ಹೋಗಿ ಭರವಸೆಯನ್ನು ಕೊಟ್ಟು ಬರ್ತಾರೆ. ಇವತ್ತು ಕೂಡ ಅವರಪ್ಪ ಹಾಗೇ ಇದ್ದಾರೆ. ಇವರ ಪರವಾಗಿ ಯಾರೆಲ್ಲ ಹೋರಾಟ ಮಾಡ್ತಾರೋ ಕೇವಲ ರಾಜಕಾರಣಕ್ಕೆ ಆಗ ಹೋಗಿ ಕಣ್ಣೋರ್ಸೋ ನಾಟಕವನ್ನು ಮಾಡ್ತಾರೆ. ನಾವು ಅಷ್ಟು ಕೋಟಿ ಕೊಡ್ತೀವಿ, ನಾವು ಅಷ್ಟು ಲಕ್ಷ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ.
ಕೊನೆಗೆ ಅವರು ಅಲ್ಲೇ ಇರಬೇಕು. ನೋಡಿ, ಇವ್ರು ಯಾರಾದರೂ ಮಕ್ಕಳಿದ್ದಾರಲ್ಲ, ಪ್ರಭಾಕರ್ ಭಟ್ರಿರ್ಬೋದು ಅಥವಾ ಏನಲ್ಲಿ ಶಾಸಕರಾಗಿದ್ದಾರೆ ಅಂಥವ್ರ ಮಕ್ಕಳಿರ್ಬೋದು, ಯಾರಾದರೂ ಬಂದು ಬೀದಿಯಲ್ಲಿ ಗೋಹತ್ಯೆಯನ್ನು ನಿಷೇಧ ಮಾಡಿ ಅಂತ ಹೋರಾಟ, ಗೋಹತ್ಯೆಯ ಪರವಾಗಿ ಅಥವಾ ಗೋಹತ್ಯೆಯನ್ನು ತಡಿಲಿಕ್ಕೆ ಹೋರಾಟವನ್ನು ಮಾಡ್ತಿದ್ದಾರಾ? ಹಿಂದುತ್ವದ ಪರವಾಗಿ ಹೋರಾಟವನ್ನು ಮಾಡ್ತಿದ್ದಾರಾ? ಯಾರಾದರೂ ಬೀದಿಯಲ್ಲಿದ್ದಾರಾ? ನೋಡಿ, ಯಾರು ಇದ್ದಾರೆ ತೋರಿಸಿ, ಯಾರು ಇದ್ರೆ ಇಂಥವ್ರ ಮಗ ನೋಡಪ್ಪ ಬಂದಲ್ಲಿ ಪ್ರತಿನಿತ್ಯ ಹೋಗಿ ಅವನು ಹಿಂದುತ್ವದ ವಿಚಾರದಲ್ಲಿ ಹೋರಾಟವನ್ನು ಮಾಡ್ತಿದ್ದಾನೆ, ಕೂಗಾಡ್ತಿದ್ದಾನೆ, ಕಿಚ್ಚಾಡ್ತಿದ್ದಾನೆ, ಗಲಾಟೆಗಳನ್ನು ಮಾಡ್ತಿದ್ದಾನೆ. ಯಾರಾದರೂ ಒಬ್ಬ ಇದ್ರೆ ಹೇಳಿ. ಒಬ್ಬನೇ ಒಬ್ಬ ಶಾಸಕನ ಮಗ, ಒಬ್ಬನೇ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನ ಮಗ, ಒಬ್ಬನೇ ಒಬ್ಬ ತಾಲೂಕ್ ಪಂಚಾಯತ್ ಸದಸ್ಯನ ಮಗ, ಬೇಡ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನ ಮಗ ಇದ್ರೆ ಹೇಳಿ. ಖಂಡಿತ ಬರಲ್ಲ ಅವ್ರ್ಯಾರುವೇ. ಇಲ್ಲಿ ಬರ್ತಕ್ಕಂಥವ್ರು ಯಾರು ಅಂದರೆ ಯಾರು ಹಿಂದುಳಿದವರು, ಬಡವರು, ದೀನರು, ದಲಿತರಿರ್ತಾರೆ, ಅವ್ರ ಮಕ್ಕಳನ್ನ ಇವ್ರು ಇಟ್ಕೊಂಡು ಅವ್ರ ಕೈಲಿ ಇಂಥ ಕೆಲಸಗಳನ್ನು ಮಾಡಿಸ್ತಾರೆ. ಇಂಥ ಕೆಲಸಗಳನ್ನು ಮಾಡಿ ಯಾರಾದರೂ ಒಬ್ಬ MP MLA ಆಗಿದ್ದಾನ? ಖಂಡಿತ ಇಲ್ಲ. ಅವನಾಗೋತ್ತಿಗೆ ಮತ್ತೊಬ್ಬ ಅವನ ಬಗ್ಗೆ ಇನ್ನೊಬ್ಬ ಯಾರೋ ಉಟ್ಕೊಂಡಿರ್ತಾನಲ್ಲಿ. ಇದು ಇವರ ನಕಲಿ ಹಿಂದುತ್ವವಾದ, ನಕಲಿ ಹಿಂದುತ್ವವಾದ. ಚುನಾವಣೆ ಬಂದಾಗ ಹಿಂದೂ ಮಹಿಳೆಯರ ಕುಂಕುಮ ನೆನಪಾಗುತ್ತೆ ಅವರಿಗೆ. ಆದರೆ ಚುನಾವಣೆ ಇಲ್ಲದ, ಕ್ಯಾಮ್ರಾ ಇಲ್ಲದ ಕಡೆ ಹೋದರೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರೇ ಕುಂಕುಮ ಇಟ್ಬೇಡಿ ಅಂತ ಕುಂಕುಮವನ್ನು ಒರೆಸ್ತಾರೆ, ಕುಂಕುಮವನ್ನು ಒರೆಸ್ತಾರೆ, ಹಣೆಯಿಂದ ಕುಂಕುಮವನ್ನು ತೆಗೆದಾಕ್ತಾರೆ. ಅದೇ ಏನಾದರೂ ಆ ಕೆಲಸವನ್ನು ಬೇರೆ ಯಾರಾದರೂ ಮಾಡಿದರೆ ಅದು ಹಿಂದುತ್ವ ವಿರೋಧಿತನ. ತಿಲಕವನ್ನು ಹಚ್ಕೊಳ್ತಾ ಇಲ್ಲ ಇವರು ಹಿಂದೂ ವಿರೋಧಿಗಳು. ಅದೇ ಇವರು ಒರೆಸ್ಕೊಂಡ್ರೆ ಅದು ಹಿಂದೂ ವಿರೋಧಿತನ ಅಲ್ಲ. ಇವರು ಕುಂಕುಮವನ್ನು ಹಚ್ಚಿಸ್ಕೊಳ್ಳಿಲ್ಲ ಅಂದರೆ ಅದು ಹಿಂದೂ ವಿರೋಧಿತನ ಅಲ್ಲ. ಬೇರೆ ಯಾರಾದರೂ ಕೇಸರಿ ಶಾಲಲ್ಲಿ ಚೇರನ್ನು ಒರೆಸಿದ್ರೆ ಅದು ಅವರು ಹಿಂದೂ ವಿರೋಧಿಗಳು. ಆದರೆ ಅದೇ CT Ravi ಕೇಸರಿ ಶಾಲನ್ನು ತೆಗೆದು ಚೇರನ್ನು ಒರೆಸಿದ್ರೆ, ಕಾಲನ್ನು ಒರೆಸ್ಕೊಂಡ್ರೆ ಅದು ಹಿಂದೂ ವಿರೋಧಿತನ ಅಲ್ಲ. ಇವೆಲ್ಲ ನಿಜಕ್ಕೂ ನಕಲಿ ಹಿಂದುತ್ವವಾದ ಅಲ್ವಾ ಇವ್ರದ್ದು? ಇದೇ ನೈಜ ಹಿಂದುತ್ವವಾದನ ಇದು. ಇವ್ರದೇ ಸರ್ಕಾರ ಅಧಿಕಾರದಲ್ಲಿದೆ, ಹಿಂದೂ ವಿರೋಧಿ ಕೆಲಸಗಳು ನಡೀತಾನೆ ಇದ್ದಾವೆ, ಗೋಹತ್ಯೆ ಆಗ್ತಾನೆ ಇದೆ, ದಿನದಿಂದ ದಿನಕ್ಕೆ ಗೋಮಾಂಸ ರಫ್ತು ಜಾಸ್ತಿ ಆಗ್ತಾ ಇದೆ. ಯಾಕೆ ಇವರು ರಫ್ತು ನಿಷೇಧ ಮಾಡ್ತಾ ಇಲ್ಲ? ಈ ಗೋ ವಿಚಾರದಲ್ಲಿ ಎಷ್ಟು ಜನ ಹತ್ಯೆ ಆಗತ್ರಿ? ಅಮಾಯಕರು, ಆ ಸಮುದಾಯ ಇರ್ಬೋದು, ಹಿಂದೂ ಸಮುದಾಯ ಇರ್ಬೋದು, ಮತ್ತೊಂದು ಸಮುದಾಯ ಇರ್ಬೋದು, ಅಲ್ಲೆಲ್ಲ ಹತ್ಯೆ ಆಗ್ತಾ ಇರ್ತಕ್ಕಂಥದ್ದು ಅಮಾಯಕರು, ಅಮಾಯಕ ಹಿಂದೂ ಮಕ್ಕಳು ಹತ್ಯೆ ಆಗ್ತಾ ಇದ್ದಾವೆ. ಲವ್ ಜಿಹಾದ್ ಕಟೀಲ್ ಹೇಳ್ತಾರೆ ನೋಡಿ, ನೀವು ಚರಂಡಿ ಬಗ್ಗೆ ಕೇಳಬೇಡಿ, ರಸ್ತೆ ಬಗ್ಗೆ ಮಾತನಾಡಬೇಡಿ, ನೀವೇನಿದ್ರು ಮಾತನಾಡಬೇಕಾಗಿರೋದು ಲವ್ ಜಿಹಾದ್ ಬಗ್ಗೆ, ಗೋ ಹತ್ಯೆ ಬಗ್ಗೆ, ಇದ್ರ ಬಗ್ಗೆ ಮಾತನಾಡಿ, ಇದ್ರ ಬಗ್ಗೆ ಪ್ರಶ್ನೆಯನ್ನ ಕೇಳಿ ಅಂತೇಳಿ ಕಟೀಲ್ ಅವರು ಹೇಳ್ತಾರೆ.
ಈ ಬಿಜೆಪಿ ಇದೆಯಲ್ಲ, ಇವ್ರು ಯಾವತ್ತೂ ಕೂಡ ಅಭಿವೃದ್ಧಿ ಮಾತು ಆಡಲೇ ಇಲ್ಲ, ಮಾಡಲೇ ಇಲ್ಲ. ಎಲ್ಲೆಲ್ಲಿ ಬಿಜೆಪಿ ಸ್ಟ್ರಾಂಗ್ ಆಗಿದೆಯೋ ಅಲ್ಲೆಲ್ಲ ಹೋಗಿ ನೋಡಿ, ಆ ಕ್ಷೇತ್ರಕ್ಕೆ ಹೋಗಿ ನೋಡಿ. ಇವತ್ತು ಕೂಡ ಸುಳ್ಯ ಬಿಜೆಪಿಯನ್ನು ಬಿಟ್ಟು ಒಂದಿಂಚು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ಆದರೆ ಆ ಸುಳ್ಯದ ಹಳ್ಳಿಗಳಿಗೆ ಹೋದ್ರೆ ಅಚ್ಚರಿ ಆಗುತ್ತೆ, ಒಂದೇ ಒಂದು ರಸ್ತೆ ಅಭಿವೃದ್ಧಿ ಆಗಿಲ್ಲ, ಒಂದೇ ಒಂದು ರಸ್ತೆ ಅಭಿವೃದ್ಧಿ ಆಗಿಲ್ಲ. ಎಷ್ಟೋ ಮನೆಗಳಲ್ಲಿ ಯಾರಾದರೂ ಒಂದು ವೇಳೆ ಏನಾದರೂ ಅಲ್ಲಿ ಕಾಯಿಲೆ ಬಿದ್ದು ತೊಂದರೆ ಆದರೆ ಅವ್ರನ್ನ ರಸ್ತೆಗೆ ನಾವಿಲ್ಲಿ ಶವ ಹೊತ್ಕೊ ಬರ್ತೀವಲ್ಲ, ಆ ರೀತಿ ಅಡ್ಡೆ ಕಟ್ಟಿ ಹೊತ್ಕೊ ಬಂದು ಆಂಬುಲೆನ್ಸ್ಗೆ ಹತ್ತಿಸ್ಬೇಕು, ಆಂಬುಲೆನ್ಸ್ಗೆ ಹಾಕಬೇಕು ಅಂತ ಸ್ಥಿತಿಯಲ್ಲಿದೆ ದಕ್ಷಿಣ ಕನ್ನಡ. ದಕ್ಷಿಣ ಕನ್ನಡದ ಎಷ್ಟೋ ಮನೆಗಳಿಗೆ ಇವತ್ತು ರಸ್ತೆ ಇಲ್ಲ. ಮಳೆಗಾಲ ಬಂತ ಅಂದರೆ ಒಂಥರ ದ್ವೀಪೋತ್ತರ ಆಗ್ತವೆ ಆ ಮನೆಗಳು, ಸೇತುವೆಗಳಿಲ್ಲ. ಅದರಲ್ಲಿ ನೀವು ಗಡಿಭಾಗವಾಗಿ ನೋಡಬೇಕು. ದಕ್ಷಿಣ ಕನ್ನಡದ ಗಡಿಭಾಗ ಏನು ಕೇರಳ ಮತ್ತು ಕರ್ನಾಟಕ ಗಡಿಭಾಗ ಇದೆಯಲ್ಲ, ಆ ಕರ್ನಾಟಕದ ಗಡಿಭಾಗಕ್ಕೆ ನೀವು ಹೋದ್ರೆ ನಿಜವಾಗ್ಲೂ ನರಕ ಸದೃಶ್ಯ, ನರಕ ಸದೃಶ್ಯ. ಅಲ್ಲಿ ಚುನಾವಣೆ ಬರೋವರೆಗೂ ಯಾವ ಚುನಾವಣೆ ಬಂತ ಹಿಂದುತ್ವ, ನಾವು ಹಿಂದೂಗಳು, ಹಿಂದೂ ನಾವೆಲ್ಲ ಒಂದು ಅಂತೇಳಿ ಚುನಾವಣೆಗೆ ಬರ್ತಾರೆ. ಪಶು ವೈದ್ಯಕೀಯ ಇಲ್ವೇ ಇಲ್ಲ, ಪಶು ವೈದ್ಯರೇ ಇಲ್ಲ ಬಿಡಿ, ಪಶು ವೈದ್ಯರೇ ಇಲ್ಲ ಅಲ್ಲೆಲ್ಲ. ಮನೆ ಅಲ್ಲ ಇದ್ರೂ ವೈದ್ಯರೇ ಇಲ್ಲ, ಇನ್ನು ಪಶು ವೈದ್ಯರು ಇರ್ತಾರ? ಎಲ್ಲಿ ಭಾರತೀಯ ಜನತಾ ಪಕ್ಷ ಸ್ಟ್ರಾಂಗ್ ಇರುತ್ತೋ ನೀವು ಅಲ್ಲೆಲ್ಲ ಹೋಗಿ ನೋಡಿ, ಆ ಕ್ಷೇತ್ರಗಳನ್ನು ನೋಡಿ ಎಷ್ಟು ಅಭಿವೃದ್ಧಿಯಾಗಿದೆ ಅನ್ನೋದನ್ನು ನೀವೇ ನೋಡಿ. ಕೇವಲ ಹಿಂದುತ್ವದ ಹೆಸರಲ್ಲಿ ಇಷ್ಟು ವರ್ಷ ರಾಜಕಾರಣವನ್ನು ಮಾಡಿರ್ತಕ್ಕಂಥ ಈ ಪಕ್ಷ ಇದುವರೆಗೆ ಹಿಂದೂಗಳನ್ನು ರಕ್ಷಣೆ ಮಾಡಲಿಲ್ಲ, ದೇಶವನ್ನು ಅಭಿವೃದ್ಧಿ ಪಡಿಸಲಿಲ್ಲ, ರಾಜ್ಯವನ್ನು ಅಭಿವೃದ್ಧಿ ಪಡಿಸಲಿಲ್ಲ, ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಲ್ಲ. ಕೇವಲ ರಾಜಕಾರಣಕ್ಕಷ್ಟೇ ಹಿಂದುತ್ವದ ಮುಖವಾಡ ಹಾಕಿ ನಕಲಿ ಹಿಂದುತ್ವವಾದದಲ್ಲಿ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವರಿಗೆ ಹಿಂದೂಗಳ ಪ್ರೇಮ ಇದ್ದಿದ್ರೆ, ಹಿಂದುತ್ವದ ಬಗ್ಗೆ ಆಸಕ್ತಿ ಇದ್ದಿದ್ರೆ, ಇವರು ಏನೆಲ್ಲ ಹಿಂದೂ ವಿರೋಧಿ ಕಾನೂನುಗಳಿದ್ದಾವೆ, ಹಿಂದೂಗಳಿಗೆ ತೊಂದರೆ ಆಗ್ತಾ ಇದೆ, ಅದ್ರ ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ರು. ಒಂದೇ ಒಂದನ್ನು ಬಗೆಹರಿಸ್ತಿಲ್ಲ. ಗೋ ಹತ್ಯೆ ನಿಷೇಧ ಆಗಲಿಲ್ಲ, ಲವ್ ಜಿಹಾದ್ ನಿಲ್ಲಿಲ್ಲ. ನೀವು ಯಾವುದನ್ನೇ ತಗೊಳ್ಳಿ, ಯಾವುದೊಂದು ಬಗೆಹರಿಲಿಲ್ಲ. ಯಾಕೆಂದ್ರೆ ಬಗೆಹರಿದು ಬಿಟ್ರೆ, ಕಂಪ್ಲೀಟ್ ಆಗಿ ಏನಾದ್ರು ಬಗೆಹರಿದು ಹೋಗ್ಬಿಟ್ರೆ ಮುಂದಿನ ಚುನಾವಣೆಯಲ್ಲಿ ಯಾವ್ದಕ್ಕೋಸ್ಕರ ಇವ್ರು ಓಟ್ ಕೇಳ್ತಾರೆ? ರಸ್ತೆ ಮಾಡಿಸು ಅಂತಾರೆ, ಹಾಸ್ಪಿಟ್ಲ್ ಕಟ್ಸು ಅಂತಾರೆ, ಸ್ಕೂಲ್ ಕಟ್ಸು ಅಂತಾರೆ, ಕಾಲೇಜ್ ಕಟ್ಸು ಅಂತಾರೆ. ಅದ್ರ ಬದಲು ಇದೇ ಸಮಸ್ಯೆಗಳು ಮುಂದೆ ಒರೆಸ್ಕೊಂಡು ಬರೀ ಹಿಂದುತ್ವ ಅಂತ ಇಟ್ಕೊಂಡ್ಬಿಟ್ರೆ ಯಾರು ಕೇಳಲ್ಲ. ನೀನು ಆಸ್ಪತ್ರೆ ಯಾಕೆ ಮಾಡಿದೆ ಅಂತ ಕೇಳಲ್ಲ, ಯಾಕೆ ಮಾಡಲಿ ಅಂತ, ನಮ್ಮ ಸ್ಕೂಲ್ ಸೋರ್ತಾ ಇದೆ ಅಂತ ಕೇಳಲ್ಲ, ನನ್ಗೆ ಒಳ್ಳೆ ಸ್ಕೂಲ್ ಬೇಕು ಅಂತ ಕೇಳಲ್ಲ, ನಂಗೆ ಒಳ್ಳೆ ರಸ್ತೆ ಬೇಕು ಅಂತ ಕೇಳಲ್ಲ. ಆ ಕಾರಣಕ್ಕೆ ನಕಲಿ ಹಿಂದುತ್ವದ ಮುಖವಾಡ ಹಾಕಿ ಇವರು ಚುನಾವಣೆಗೆ ಬರ್ತಾ ಇದ್ದಾರೆ ವೀಕ್ಷಕರೇ. ಸೊ ಈಗ ಮತ್ತೆ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂತು ನೋಡಿ, ಮತ್ತೀಗ ಇದೇ ಹಿಂದುತ್ವವಾದ, ಇದೇ ಗೋಹತ್ಯೆ ವಿಚಾರಗಳು ಮುನ್ನೆಲೆಗೆ ಬರ್ತವೆ. ಅಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ಯಾರಪ್ಪ, ಓಲಿ ಅವ್ರು ಒಳ್ಳೆ ಹೋರಾಟಗಾರರ, ಅವ್ರಿಗೆ ಹಿನ್ನೆಲೆ ಇದೆಯಾ ಅಂತ ನೋಡಿದ್ರೆ ಖಂಡಿತ ಇಲ್ಲ. ಯಾರೋ ಒಬ್ಬ ಇದ್ದಾನೆ, ಪುನೀತ್ ಕೆರೆಹಳ್ಳಿ, ಆಕ್ಚುಲಿ ಹೆಸರು ಹೇಳಲಿಕ್ಕೂ ಅಸಹ್ಯ ಅನ್ಸುತ್ತೆ. ಆ ಒಂದು ಹೆಸರು ಹೇಳೋಕ್ಕೂ ಕೂಡ ಒಂದು ರೀತಿ ಏನು ಹೇಳ್ತಾರೆ ಆ ಥರ ಅನ್ಸುತ್ತೆ ಮೈಯಲ್ಲಿ, ಆಯ್ತಾ? ವೇಶ್ಯವಾಟಿಕೆ ದಂಧೆಯನ್ನು ನಡೆಸ್ತಿದ್ದವ್ರು ಬಂದು ನಾನು ಹಿಂದೂ ರಕ್ಷಕ, ನಾನು ಗೋ ಸಂರಕ್ಷಣೆಯನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋರಾಟವನ್ನು ಮಾಡ್ತಾನೆ. ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಹಿಂದುತ್ವದ ಹೆಸರಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥವ್ರು ಕೂಡ ಇದ್ದಾರೆ. ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಈ ಪುನೀತ್ ಕೆರೆಹಳ್ಳಿ ಅಂತ ಕೆಲವರು ಅವನನ್ನು ಹಿಂದೂ ಸಂರಕ್ಷಕರ ಅಂತ ಕರೆದ್ರೆ ನಮ್ಮ ಹಿಂದೂ ಧರ್ಮಕ್ಕೆ ಅವಮಾನ ಮಾಡ್ದಾಗಲ್ವ, ಅಸಹ್ಯ ಅನ್ಸಲ್ವಾ? ಇಂಥರೆಲ್ಲ ಬಂದು ನಮ್ಮ ಹಿಂದೂ ಧರ್ಮ ರಕ್ಷಣೆಯನ್ನು ಮಾಡಬೇಕಾ? ಅಷ್ಟು ವೀಕ್ ಆಗಿದೆಯಾ ನಮ್ಮ ಹಿಂದೂ ಧರ್ಮ? ಇವೆಲ್ಲವೂ ಕೂಡ ನಕಲಿ ಹಿಂದುತ್ವದ ಮುಖವಾಡ ಅಲ್ವಾ? ಹಿಂದೂಗಳು ಗೋವನ್ನು ಕೊಂದರೆ ಅಪರಾಧ ಅಲ್ಲ, ಅದೇ ಒಬ್ಬ ಬೇರೆಯವ್ರು ಕೊಂದರೆ ಅಪರಾಧ. ಅದ್ರ ಬಗ್ಗೆ ನಾವು ಹೋರಾಟವನ್ನು ಮಾಡ್ತೀವಿ. ಇದು ನಕಲಿ ಹಿಂದುತ್ವವಾದ ಅಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.